ನಮ್ಮ ಅವ್ವ ಕರ್ಕೊಂಬರ್ರಿ, ನಮ್ಮ ಅವ್ವ ಕರ್ಕೊಂಬರ್ರಿ.
ಏನು
ನಮ್ಮ ಅವ್ವ ಕರ್ಕೊಂಬರ್ರಿ. ನಾನು ನಮ್ಮ ಅವ್ವ ನೋಡ್ಬೇಕು, ನಮ್ಮ ಅವ್ವ ಕರ್ಕೊಂಬರ್ರಿ.
ಸಂಗು ನೋಡಿ ನಾ ಏನು ಹೇಳಿನಿ ಏನಿಲ್ಲ, ದೋಸ್ತನ್ ಕರ್ಕೊಂಡು ಹೋಗೋದೆ.
ಅಲ್ಲಲ್ಲೇ ಹನುಮೆ ಫಸ್ಟ್ ಟೈಮ್ ಕುಡ್ದ, ಅವನೇ ಸುಮ್ ಕೂತ ನಿಂದೆಷ್ಟಲ್ಲಿ.
ಅಲ್ಲ
ಆಗಿರ್ತದ ಬಾ, ಒಂದ್ ದಿವ್ಸ ಮಾಡಿರ್ತಾರ.
ಕುಂದ್ರಿ.
ಮಟನ್ ರೆಡಿ ಆದ್ರೆ
ತಡಿ, ಈಗಾರ ಕುಲ್ಸಾಗ ಹಚ್ಚಾರ. ಕುಂದ್ರಿ, ತಡ್ ಕುಂದ್ರಿ.
ಇದೇನು ಕಟ್ಟಿರಿ? ದೋತ್ರ ಕಟ್ರಿ?
ಇಲ್ಲ ಹೇಳ, ಇದು ಕಟ್ಟಿನ ಹೇಳ ನೀನು.
ಗಂಚ್ ಕಂಟು ಕಟ್ಬಿಡ್ಲೆ, ಹುಚ್ಚತ್ ಹೊಳೆ ಬೀಳ.
ಎಲ್ಲ ಹುಚ್ಚಾಗತ್ತದೇನು? ನಿಮ್ಮ ಮಾವ ಕಾನ್ ಮಾಡ್ನಿ.
ಹಳೆಯ ಕುಡ್ದಾನ ಅಂತೇಳಿ ಒಟ್ಟ ಟೆನ್ಷನ್ ತಗೋಬೇಡ.
ಇಲ್ಲ, ಭಾಳ ಟೆನ್ಷನ್ ಬಂದ್ಬಿಟ್ಟ ಇವತ್ತು.
ಏನಾಗಲ್ಲ.
ಬ್ಯಾಡ ಒಮ್ಮೆ ಬರುವಲ್ಲ.
ತಗೋರು ಮಟನ್ ತಿನ್ನಕ್ ಬಂದೆ ದೇವ್ರ.
ಅಲ್ಲ, ಅಸಹ್ಯ ಆಗೈತಿ ಇಟ್ಟು ಮಂದ್ಯ.
ಏನಿಲ್ಲ, ಏನ್ ತಲೆ ಕೆಡ್ಸೋ, ಈಟು ಕುಡಿದ್ರೆ ಏನಾಗಲ್ಲ.
ಹಳೆಯವನು ಕುಡುಕನೆ ಮಾವನು ಕುಡುಕನೆ ಅಂದಾರ.
ನಾವು ಒಟ್ಟ ಕುಡಿದ್ ಗೊತ್ತೇ ಮಾಡಿಸ್ಕೊಡ, ಸುಮ್ಮನೆ ತಗೋ ಇಡಿ ಇಡಿಯೋ. ನೀ ಒಟ್ಟ ತಲೆ ಕೆಡ್ಸೋಬೇಡ ನೀ. ಮತ್ತೀಗ ನಾ ಕುಡ್ದಿದ್ದೆ ಯಾರಿಗೆ ಹೇಳ್ಬಾರ್ದು ಪೋಯ್.
ಏ ನಾ ಹೇಳಂಗಿಲ್ಲ, ನೀ ನಂದು ಹೇಳೇನಂತ ನನಗೆ.
ಇಲ್ಲ ಇಲ್ಲ ಇಲ್ಲ, ಮುಂದೆ ಎಲೆಕ್ಷನ್ ಐತಿ, ಅದಕ್ಕೆ ಹೇಳ್ತೀನಿ ಸುಮ್ಮಗ.
ಎಲೆ ಹನುಮ, ಏ ಬಾಲೆ ಊಟ ಮಾಡಮ್ಮ. ಏ ಬಾರ ಎಲೆ, ಏ ಬಾರೋ ಮಾರ, ಊಟ ಮಾಡಮ್ಮ ಬಾ.
ತಿಪ್ಪ, ನನಗೆ ಇನ್ನೊಂದು ಸ್ವಲ್ಪ ಕೊಡ್ಲೆ ದಾರು.
ಏ ಸಾಕ್ ಬಾ, ನಿನ್ ಹೆಂಡತಿ ಬಂದಳ ಬಾ.
ಏ ಯಾ ಬಂದ್ರೆ ನನಗೆ.
ಏ ಬಾರೋ ಎಲೆ. ಬಾ ಪ್ಲೇಟ್.
ಶಾ ಏ ಅದನ್ನ ಹೊಡ್ರಿ, ಅದನ್ನ ಹೊಲ್ಬೇಡ, ನೀರು ಕುಡಿಯೋದು.
ಅದು ನೋಡಿ ಮ್ಯಾನ.
ಬ್ಯಾಡ ಬ್ಯಾಡ.
ಈ ಕಡೆ ಈ ಕಡೆಯಿಂದ. ಏ ಏ ಏ ಏ ಮಂಗ್ಯ.
ಏನ್ ಮಾಡತ್ತೀವೋ?
ಏನು ಫೋನ್ ಬೇಕು?
ಏ
ಏ
ಏ ಶಾ ಕೊಯ್ರ ಇದನ್ನ ಇಡ್ರಿ ಕೊಯ್ರ. ಬಾರೋ ಏ ಬಾ ಬಾ ಏ ಬಾ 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 ಏ ಬಾ ಬಾ ಬಾರೋ.
ಏನ್ರಿ ಟಗರ ಅಪ್ಪಿ ಟಗರ.
ಈ ಸಲ ಜಾತ್ರೆ ಕೂತ್ ಹೋದೆ ನಾನು. ಟಗರಿ
ಹೇಳಿ.
ಯಾರು ಕೊಡ್ತಾರ?
ಬಿಡು ಅಲ್ಲೇ ಬಿಡು ಅಲ್ಲೇ.
ಪ್ಲೇಟ್ ಬಂದು ಇಲ್ಲ ಎಲ್ಲರಿಗೆ.
ಅದಕ್ಕೆಲ್ಲ ನಿಮ್ಗೆ ಹೇಳ್ದೆ ನಾ ಕುಡಿಬೇಡ್ರೋ ಜಾಸ್ತಿ ಅಂತೇಳಿ.
ಎಲ್ಲ ಪ್ಲೇಟ್ ಬಂದು.
ಅಪ್ಪ ಕ್ಯಾರಿ ಬ್ಯಾಗ್ ತಂದಿಲ್ಲ, ಕ್ಯಾರಿ ಬ್ಯಾಗ್ದಾಗ ಹಾಕೋ ಹಂಗೆ ಒಂದಾಡ.
ಲೇ ತಂದೆ ಮಕ್ಳು ಹಿಂಗೆ ಅಲ್ಲೇ.
ಸಾಂಬಾರ ಯಾರಿಗೆ ಸಾಂಬಾರ?
ಸಾಂಬಾರ್ ಯಪ್ಪ, ನಾನು ಹಾಕ್ತೀನಿ ಬಾ.
ಏಯ್ ನಾ ಮಾಡ್ಲಿ ಬಿಡ್ಲಿ ಯಾಕೋ? ನಾ ಬಂದೆ. ಸರಿ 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 ಹಿಡ್ದು ಸರಿ, ನಂಗೇನು ಗೊತ್ತಿಲ್ಲನ?
ಏನಾರ ಮಾಡ್ಗಿಡಿರೋ.
ತೋರಣ್ಣ.
ಹೋಗ್ಲಿ ನೀರು ತುಂಬ.
ಮಿಸ್ ಆಯ್ತಳ್ರಿ.
ಏ ಸಂಗುಣ ಹಾಕ್ತಾರೋ.
ಸಾಕು ಸಂಗು ಸಾಕು.
ನೀಗಲ್ ಯಾಕೆ ಕುಡಿದ್ರು ಮರಿ ನೀವು?
ಸ್ವಲ್ಪ ಶೇರು ಹಾಕದಂಗ ಮಾಡಿದೇನು ನೀವು ಕುಡ್ದು ನೀವು ಕೂತ್ ಬಿಡು, ಯಾರು ಹಾಕ್ತಾರ?
ಏ ನಡ್ತೀನಿ ನಾ.
ಏ ತಾರೋ
ಏ ಸರಿ.
ಏ ನೀವಿಬ್ರು ಏನ್ ಮಾಡ್ಬೇಕು?
ಏ
ಏ ಬಾರೋ ಸಂಗೆ.
ಮಾಮ ಟೇಸ್ಟ್ ಟೇಸ್ಟ್ ನೋಡತ್ತ ಸರಿ ಮಾಮ, ಟೇಸ್ಟ್ ನೋಡಕತ್ತಾನಲ್ಲಿ.
ಏ ಸಂಗೆ, ನೀ ಕಡೆ ಬರ್ಲಿ ಬಾ, ಈ ಕಡೆ.
ಟೇಸ್ಟ್ ನೋಡ್ ಮಾಮ, ಟೇಸ್ಟ್ ನೋಡ್ ಮಾಮ.
ಏ ಎಲ್ಲಾರಿಗೂ ಸಾಲ್ ಬೇಕಲ್ಲಿ, ಹಂಗ ನೋಡ ಹಾಕು.
ಏ ಸಾಲ್ತದಳ.
ಹಾಕ್ತಾರ ಹನುಮ ಹಾಕ್ತಾರ.
ತಿನ್ನೋ ಏ ತಿನ್ನಿ, ನಾ ಬೇಕಾದ್ರೆ ಕೇಳಿ. ನಿಮ್ಮ ಅಪ್ಪ ಇದ್ರ ನಿನಗಿದ್ರ ನನಗೇನು ಅಲ್ಲಿ? ನನ್ನ ದಾರು ಕಸ್ಕೊಂಡ್ ಕುಡಿತಾನ ಅವನು. ಕುಡ್ದಾಗ ಕುಡ್ದಾಗ ಹಿಂಗ್ ಮಾಟೆ ಬೈತಾನೆ.
ನಾಟಕ ಮಾಡ್ತೀರಲ್ಲ. ಹಾ.
ಸರಿ ಏ ಹೆಂಕ ಮಾ ದೇವ್ರ ನೀ ಹೆಲ್ಪ್ ಮಾಡು ಬೇಡ.
ಏ ಹಿಂಗ್ಯಾಕ್ ಮಾಡಕತ್ತಿ?
ತಾಯಿ ಉಡಿಯೋದ ಗಿಡಿ ಉಡಿಯೋದ ಹಾಕೋ ಸಾಂಬಾರ.
ನೋಡ ಅಲ್ಲಿ ಆಯಿಗೆ ಉಡಿಯೋದ್ ಹಾಕಾಕೊಂಡ್ರ.
ಏ ಬ್ಯಾಡ್ರಿ.
ಯಾಕ್ರಿ?
ಬೇಡ ಬೇಡ ಬೇಡ, ನಾ ತಿನ್ನಲ್ರಿ, ಬೇಡ.
ಏ ತಗೋರಿ. ಯಾಕೆ?
ಏ ಬೇಡ ಬೇಡ ಬೇಡ್ರಿ.
ತಗೋರಿ, ಚಲೋ ಐತ್ರಿ.
ಬೇಡ.
ಹಿಂಗ್ಯಾಕ್ ಮಾಡತ್ತು?
ನಾನು ಹೇಳ್ತೀನಲ್ಲೋ.
ಹೆಂಗ ನೀವು ಮಾಡ್ರಿ ಅದು ನೀವು ತಿನ್ಬೇಕು.
ತಿನ್ನಂಗಿಲ್ಲ, ನಾನು ಇಡ್ತೀನಿ ಬಾ.
ಏಯ್ ತಿನ್ಬೇಕು, ದೇವ್ರದ್ದು ಐತಿ, ಪ್ರಸಾದ ಐತಿ.
ಏ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ.
ಏ ತಿನ್ಬೇ.
ಏ ಬ್ಯಾಡ್ರಿ ಅಣ್ಣ.
ತಿನ್ಲಾರ್ಕ ಹೆಂಗದ ಅದಕ್ಕೆ?
ಏ ತಿನ್ಲಾರ್ದಾಗೆ ತಿನ್ನಿಸ್ಬೇಡ.
ಆಯ್ತು ಬಿಡು ಅಮರ್ ಬಿಡು, ಆಯ್ತು. ನೀವು ಮಟನ್ ಉಳ್ದು ಬಿಡ್ರಿ ಮಟನ್.
ನೀ ತಿನ್ನತ್ರಳ.
ಏ ಹಾಕಾಗತ್ತಿ ನೋ ದೋಸ್ತ, ಹುಡುಕಿ ಆಗತ್ತೆ ಪೀಸ್.
ಅವ್ನು ಹೆಂಡ್ತಿ ಮ್ಯಾಗ ಎಡ್ಜಿ ಹೋದ್ರ ನೋಡಿ ತಿಪ್ಪೆ ಕುಡ್ದು ನಿಷೇಧಾಗ.
ಬ್ಯಾಡ ನನಗ.
ತಿನ್ನ.
ನನಗ್ ಬ್ಯಾಡ.
ತಿನ್ನ ಯಾಕ?
ಬ್ಯಾಡ ನನಗ.
ಯಾಕೇನ?
ನೀ ತಿನ್, ನನ್ ಬೇಡ.
ಯಾಕೇನಾಯ್ತು?
ಎಂಡ ಕುಡ್ದು ಜನದ ಮುಂದೆ ಅಬ್ರು ತೆಗೈತಿ ನಂದು.
ಯಾಕದ?
ಏನ್?
ನಾ ಕುಡ್ದಿ ಕುಡ್ದಿಲ್ಲ ನೀನು?
ಡಂಬ್ರಾಟೆ.
ಅವ್ರು ಕುಡ್ಸ್ಯಾರ ನನಗ, ನಾ ಕುಡ್ದಿಲ್ಲ ಬಾ.
ಏ
ಅವ್ರು ಕುಡ್ಸ್ಯಾರ, ನಾ ಬೇಕಾದ್ ಕುಡ್ದಿಲ್ಲ.
ಅವ್ರು ಕುಡ್ಸಿದ್ರು ನೀ ಕುಡ್ಸಿದ್ರು ಎಲ್ಲ ಒಂದೇ, ನನಗೆ ಬೇಡ.
ತಪ್ಪಾಗ್ಯದ ಆಯ್ತಾ? ಕೈ ಹೋಗ್ಯದ, ತಪ್ಪಾಯ್ತು. ದಿನಸಲ ಕುಡಿಯಂಗಿಲ್ಲ. ಕುಡಿ ನಿಮ್ಮ ಮಟನ್ ನಂಗೆ ಹುಡ್ಕೊಂಡು ನಾ ಸಾರು ಮೈ ಹಾಕೊಂಡ್ಬಿಡ್ತೀನಿ.
ಅಯ್ಯಪ್ಪ, ಏ ಬಾರೋ, ನಾನು ನೀಡ್ತೀನಿ ಬಾರೋ.
ಇದು ಲಾಸ್ಟ್ ಮತ್ತೆ ಕುಡಿಬಾರ್ದು.
ಇನ್ನೊಮ್ಮೆ ಕುಡಿಯಂಗಿಲ್ಲ, ಸಾರು ಮೈ ಹಾಕೊಂಡ್
ಹಾ ಬೇಡಪ್ಪ.
ಹಾಕ್ಲೆ.
ನೀ ಊಟ ಮಾಡ್ದ್ಯಾ?
ಇಷ್ಟು ಮಾಡಿ ನೀ ಮಾಡ್ಸಿನ ಚಿನ್ನ, ನೀ ಮಾಡ್ತೀನಿ ಇದು.
ತಿಪ್ಪವ್ರ ಪೀಸ್ ತೊಂಬರ್ರಿ.
ಪೀಸ್ ಖಾಲಿ ಅವ್ರ.
ಹಾಂ ಏನ ಹಾಕ್ಲೆ ನಿಮ್ಮ ಮಾಮಾರ್ಗೆ ಹಾಕ್ತೇನೆ, ಭಾಳ ಮಾತಾಡ್ತೀನಿ ಮಾಮ.
ಆದ್ರೂ ಬದ್ನಿಕಾಯಿ ಪಲ್ಯ ಖಾರ.
ತೋರ ಮಾಮ.
ಏ ಎಲ್ಲ ಏ ಕರ್ದರ್ಶನ ಮಾಡ್ತೀರೇನ್ರಿ ಮಗ?
ಏ ತಿನ್ರಿ ಮಾಮ, ತಿಪ್ಪರ್ ಮಾಮ.
ಏ ಮೈ ಹಾಕ್ತೀರ ಮರೆ? ನಮ್ಮ ಅಪ್ಪಗೆ ಹಾಕು, ಎರಡು ಪೀಸ್ ಹಾಕ್ಯಾರ.
ಏ ಬಿಡ ಹುಳಿಗಡೆ ಎಡ್ಸಿ ಮಕ್ಕಳು.
ಯಾರಿಗೂ?
ನಿಮ್ಮಪ್ಪ ನೀನು.
ಆದರೂ ಬದ್ನಿಕಾಯಿ ಪಲ್ಯ ಏನೋ ಕುದಿಬೇಕಿತ್ರಿ.
ಬದನೆಕಾಯಿ
ಕುದ್ದಿಲ್ಲ ಬದ್ನಿಕಾಯಿ, ಉಪ್ಪು ಕಮ್ಮಿ ಆಗ್ಯದ.
ಮಟನ್ ಆಯ್ತು ತಮ್ಮ.
ಯಾರು ಹೇಳಿದ್ರು?
ಇದು ನೋಡು,
ಬದ್ನಿಕಾಯಿ ಪಲ್ಯ ಐತದ, ನಾ ಮಾಡಿನ ಮುಂದೆ ನಿಂತು ಬದ್ನಿಕಾಯಿ ಪಲ್ಯ ಕುದಿಬೇಕಿನ ಬದ್ನಿಕಾಯಿ ಪಲ್ಯ.
ಬದ್ನಿಕಾಯಿ ಕುದ್ದಿಲ್ಲತ್ತಲ್ಲೋ ಯಾಕ?
ಯಪ್ಪ ಎಲ್ಲದಿ ಹಂಗ ಏ ನೆಕ್ಸ್ಟ್ ಟೈಮ್ ಇದು ಮಾಡಮ್ರಿ ಆಡಿದು, ಇದು ಆಡ ಕೊಯ್ದು ಬಿಡು.
ಇದು ಆಡ
ಹಾಂ ಚಲೋ ಅದ್ರಿ ಆಡ ಸರಿ ಬಿ.
ಹ್ಞೂ ಹ್ಞೂ
ಸರಿ ಬಿ.
ಏನು ಮಂದ್ರಿ ಬೀಗ್ರ ನೋಡಿ, ಸಾಂಬಾರು ಹಾಕೋಬೋದು ಹೆಂಗೆ ಚಲೆ ನೋಡ್ರಿ. ಮೈ ಮ್ಯಾಕಿದ್ರೆ ಮೈ ಸುಟ್ಟು ಹೋಗೋದು. ತೀರಾ ಹಿಂಗೆ ಮಾಡ್ತಾರೆ ದೇವ್ರ.
ಹೋಲ್ ಬಿಡು, ಒಳ್ಳೆದ್ರ ಎದಕ್ಕೆ ಬಂದೀನಿ? ಕೂಳಿ ಬಂದಿಲ್ಲ, ಸುಮ್ಮ ತಿಂದು ನಿನಗೆ ಯಾಕೆ ಬೇಕು? ಅವ್ರು ಏನಕ್ಕೆ ಮಾಡ್ಲಕ್ಕ ಚಲ್ಯಾರ ಚಲ್ಲಿ ಹೆಂಗಾರ ಮಾಡ್ಲಕ್ಕ ನಿನಗೆ ಹಾಕ್ಯಾರ ಸುಮ್ಮ ಉಂಡು ಹೋಗ್ಬೇಕಪ್ಪ. ಅದು ತೊಗೊಂಡು ಏನು ಮಾಡವ?
ರೇಸ್ ತೊಗೊಂಬ ಒಂಜ.
ಬಾ ಬಾ ಬಿಡು, ವಯಸ್ಸಾಗತ್ತೆ, ನಾನೇ ಬರ್ತೀನಿ.
ಬೀಳ್ತಾನೋ ಏನು ಮಾಡ್ತಾನೋ ಏನವ್ವ ನಿಮ್ಮದು?
ವಯಸ್ಸಾಯ್ತು ನಮಗೂ, ನಮಗೂ ವಯಸ್ಸಾಯ್ತು, ನಮಗೂ ತಡ್ಕೊಳಕ್ಕಾಗಲ್ಲ. ತಾಟ್ನೆ ಹಾಕ್ಲೆ?
ಇಲ್ಲ, ಬಾಯಾಗ ಹಾಕು, ಸಾಕು ಬಿಡು, ಸಾಕು.
ತೋ ತೋರ ನಿನ್ನ ನಿನ್ನ ವಯಸ್ಸಿನ ಹೆಂಗೆ ತಿಂತಿದ್ದೆ ಗೊತ್ತ ನಾನು?
ಹ್ಞೂ, ಹೆಂಗೆ ತಿಂತಿದ್ದೆ
ನಿನ್ನ ವಯಸ್ಸಿನ ಮೊಳಕೈಲಿ ತಿಂತಿದ್ದೆ ನಾನು.
ಬಿಡು, ಸಾಕು ಹೋಗು.
ನಿಂಗೇನು ಹಾಕ್ಲೋ? ಏ ಹಳೆ ಎಷ್ಟೈತಕ್ಕಿ ಸಾಲಿಗೆ ಹಾಳಾಗಿ ಹೋಗಿಲ್ಲ. ಏನು ಹಾಕ್ಲಿ ಬಿಗ್ರ? ನೋಡ್ರಿ ತೋರಿ, ನಿಮ್ಮ ಮನೆ ಮುಂದೆ ಬಂದಾಗ ಹರಡದಲ್ರಿ.
ಹಾಕ್ ನಮ್ಮ ಮಾವ ರೈಸ್ ಹಾಕು. ಮೊನ್ನೆ ಚಿಕನ್ ಮಾಡಿಲ್ಲ ಅಂತ ಚಟ್ಕೊಂಡಿದ್ದ, ಈಗ ಹಾಕ.
ಏ
ರೈಸ್ ತಿನ್ರಿ ಹೇಳ, ತಿನ್ರಿ ರೈಸ್ ತಿನ್ಬೇಕು ನೀವು.
ರೊಟ್ಟಿ ತಿನ್ನ
ಏ ರೊಟ್ಟಿ ತಿನ್ನ
ಹಾಂ ತಿನ್ರಿ ಅಣ್ಣ.
ಸಂಗ
ಏನು ಎಲ್ಲ ಎರಡು ಮಿ ಹೊಟ್ಟೆಗೆ ಹೋಗಿ ಮಿಕ್ಸ್ ಹಾಕೋದಲ್ರಿ ಅದು, ಮಿಕ್ಸ್ ಮಾಡ್ರಿ ಒಳಗೆ ಹೆಂಗಾಯ್ತು ಅದು ಬೆಸ್ಟ್ ರೀ.
ಹಂಗಂತೇಳಿ ಮಿಕ್ಸರ್ಗೆ ಹಾಕೊಂಡು ಕುಡಿದಿರ್ತೈತೆ ಏನ?
ನೋಡ್ರಿ ಹೆಂಗದ ನಮ್ಮ ತಿನ್ರಿ
ಯಾವ ರೀ ಕರ್ದವನ ಸರಿ? ಏ ಏನು ರೀ ಎದಕ್ಕೆ ಕರೆದ್ರಿ ನಮಗಿಲ್ಲ ಅಸಹ್ಯ ಮಾಡಕ್ಕೆ ಕರೆದ್ರೆ ಏನ?
ತೋ ಚಪ್ಪಲ್ ತೋ, ಚಪ್ಪಲ್ ತೋ ಹೊಡಿ ಅವಂಗ.
ತೋರಿ ರೈಸ್ ತೋರಿ.
ಏ ಬ್ಯಾ ಬೇಡ, ಸಾಕು ಸಾಕ್ರಿ, ರೊಟ್ಟಿ ತಿನ್ನ ಸಾಕು ಸಾಕ್ರಿ.
ಏ ಅವ್ರು ಅವ್ರು ಬೇಕಾ ಹಾಕೋತಾರ, ಬಾ ಕಡೆ ಬಾ, ನೀ ಬಾ.
ಎಲ್ಲ ನೀಡಾಕತ್ತಾನ ಬಿಡು, ಅಲ್ಲೇ ಕೆಲ್ಸರ ಮಾಡತ್ತಾನ.
ಏ ಏ ಗ ಮಾರ ಸುಮ್ಮ ಅಲ್ಲೇ ಮನ್ಯಾಗ ಕಡಬ ಕರ್ಚಿಕ ಮಾಡ್ಕೇಸಿನ ದೇವ್ರ ಮಾಡ್ತೀವಿ
ಕಿಮ್ಮತ್ತಿಲ್ಲ ಮಂದಿ ದೇವ್ರನ್ನ,
ಅಲ್ಲಲ್ಲೇ ಅವ ಎಲ್ಲೂ ಓಡಾಡಕತ್ತಿಲ್ಲ ಅವ.
ನಾವು. ಏ ನೀ ಅಲ್ಲಿ ಅಲ್ಲೇ ಕುಂದ್ರವ್ರಿ, ಊಟ ಮಾಡೋರಿ, ನಾನು ಇಡ್ತೀನಿ ನಡ್ರಿ, ನಡ್ರಿ ನಡ್ರಿ.
ಅಲ್ಲೆಲ್ಲ ಕೆಲಸ ಮಾಡೋರ್ ಕಳ್ಸತ್ತೆ.
ಮಂದಿ ದೇವ್ರ ನಮ್ಮ ದೇವ್ರ ಅಂತ ಮಾಡ್ತೇವಲ್ಲ ನಾವು, ಕಿಮ್ಮತ್ತಿಲ್ಲ ನಮಗೆ.
ಏ ನೀವೇನು ಕೆಲಸ ಮಾಡ್ತೀರಿ ನಡ್ರು. ಏ ಯಪ್ಪ ನಿಮ್ ಸಾಕು ಕೇಳಪ್ಪ, ನಡಿಯಪ್ಪ ಯಪ್ಪ ನಡ್ರಿ ನಡ್ರಿ ನಡ್ರಿ.
ಅಲ್ಲೆಲ್ಲ ನಾವು ಮನೆ ನಾವು ಮನೆ ಕೆಲಸನೇ ಮಾಡಲ್ಲ, ನಾವು ನಿಮ್ ಕೆಲಸ ಮಾಡತ್ತೀವಿ ನಾವು.
ಇಲ್ಲ ಇಲ್ಲ ನಾವು ಅಲ್ಲಿ ನೀವು ಊಟ ಮಾಡೋರಿ.
ನೋಡು ನಮ್ಮ ಯಂಕನ್ ಮನೆಯಿಂದ ಒಂದು ರೊಟ್ಟಿ ಅನ್ನ ತಿನ್ನಾಕತ್ತೆ ನಾವು.
ಹೌದು ತಿನ್ನತ್ತಿ.
ಅದಕ್ಕೊಂದು thanks ಅಪ್ಪಾಜಿ, ಎಲ್ಲ ನಿನ್ನಿಂದ.
ಯಾಕೆ ತಿನ್ನಲ್ಲ?
ಅಷ್ಟು ಬೇಡ ನನಗೆ, ಅಷ್ಟು ಬೇಡ.
ನಿನಗೆ ಯಾವಾಗತ್ತ ನೋಲೆ ತಿಪ್ ತಿಪ್ಪಣ್ಣಗೆ ಹಾಕ್ಬೇಕಲ್ಲ ಮೇನು,
ನೀವು ಹಾಕೋರಿ, ನೀವು ಹಾಕೋರಿ.
ನಾನು ತಿಪ್ಪನ
ಗೊತ್ತಾಗಲ್ಲ ದೋಯ್.
ಏ ನೀವು ಹಾಕೋರು,
ಏನು ಹೆಂಗ ನಿಮ್ದೈತಿ, ನಮ್ದು ಏನಿಲ್ಲ.
ಅವನಿಗೆ ಎಲ್ಲ ಅವನಿಗೆ ಹಾಕಿದ್ರ ನಾವು.
ಏ ತಿನ್ನು ಅಪ್ಪಾಜಿ, ನೀನು ತಗೋಲಾಗ.
ಹ್ಞೂ ಸಾಕು, ಶರವಣ ಆಗತ್ತಿಲ್ಲ, ತಿನ್ ತಿನ್ನು ಸಾಕು
ಏ ಚೀ ಪೀಸ್ ತಗೋರು. ಏ ಏನು ಅಪ್ಪಾಜಿ
ಸಾಕು ಸಾಕು.
ನೀನು ಹಾಕೋ, ನೀನು ಹಾಕೋ.
ಏ ಏನು ಮಾಡತ್ತಿ?
ಹಾಕೋ, ನೀನೇ ಬೇಕೇನು ಹಾಕ್ಲೇ ನೀವು?
ಸಾಕು.
ಸಾಕಿರ ಬಿಡು ಮತ್ತೆ.
ಏ ಏನು ಬಕೆಟ್ ತೊಗೊಂಡೆ?
ಹೌದಲ್ಲ, ಯಾಕಲೆ ಬಕೆಟ್ ಹಿಡ್ಕೊಂಡು ಕೂತಿಯಲ್ಲ?
ತಿನ್ಲೇ ಬೇಡಪ್ಪ ಬಿಡು, ಆಯ್ತು
ತಿಂತೀನಿ ತಿಂತ ಏ ತಿನ್ ತಿನ್ ತಿನ್
ತಿನ್ನಪ್ಪ, ಏ ತಿನ್ ತಿನ್ ತಿನ್ನಪ್ಪ,
ಬಿಡ.
ಏ
ಏ ತಿನ್ ತಿನ್ ತಿನ್ನು,
ಒಂದು ಮಾತು
ಏ ಸುಮ್ ತಿನ್ ತಿನ್.
ಏ ತಿನ್ ತಿನ್ ತಿನ್ನು.
ಒಂದು ಮಾತು ನಾನ
ಏ ಬಿಡು ಮಾರ, ಸುಮ್ಮ ಅಂದಿವಿ ಮಾತಿಗೆ.
ಏ ಆಯ್ತು ಆಯ್ತು ಆಯ್ತು.
ಹೋಮ
ಇಲ್ಲ ಗಾಬ್ರ ಅದು ಒಮ್ಮೆ ಬಕೆಟ್ ಎಲ್ಲಾರು ಎದ್ದು ಹೋದ್ರಲ್ವ,
ನಾವೇ ಲಾಸ್ಟ್ ಉಳಿಯೋರು ಬೊಗಣಿ ತಿಳೋರು.
ಬೋಗಿನೂ ತೊಳಿಬೇಕೇನು?
ತೊಳಿಬೇಕು ಮತ್ತೆ.
ಇವು ಒಂದು ದಿನ ಕುಡ್ದೇನು ಮನೆ ಹತ್ತು ಆಡ್ ಮರಿ ಅಲ್ಲೈತು, ಆಡ್ ಮರಿ.
ಏಯ್ ಏಯ್ ಏ ಆಡ್ ಮರಿ ಹೋಯ್ತಪ್ಪ ಯಪ್ಪ, ಹತ್ತು ನೀನು ಇನ್ನೊಮ್ಮೆ ದೇವ್ರ ಮಾಡಲ್ಲ.
ಆಯ್ತು ಏ ಜಿಗಾಕತ್ತಾನ ಕುಂದ್ರ.
ಏಯ್
ಏಯ್
ಓ ಬೀಗ್ರ ಅವ್ನು ನಡ್ಬರ್ಕ್ ಹಾಕೋರಿ ಬಿದ್ಗಿದ್ದಾನ.
ಇಲ್ಲ ಹತ್ರ ಎಲ್ಲ ಹತ್ರ ಹತ್ರ ಎಲ್ಲ ಹತ್ರ ಆಡ್ ಮರಿ ಇಲ್ಲೈತು.
ಹತ್ತ ಹತ್ತ ಅವ್ನು ಎಲ್ಲ ಕುರ್ಕುರ್ಗೆ ಹಂಗೆ ಆಯ್ತಲ್ಲ ಮರ. ತಿಂದಿವಲ್ಲ ಓಪ ಇಟ್ಟೋತನ.
ಪ್ರಾಣಿ ಹಿಂಸೆ ಮಾಡ್ದಿಲ್ಲ. ಆ ಪ್ರಾಣಿ ಏನು ಮಾಡಿತ್ತು?
ಅವ
ಮೂಕು ಪ್ರಾಣಿ ಮಾತಾಡಕ್ ಬರ್ಲತ್ ಹೊಡಿದ.
ಅದು ತಿನ್ನೋಕ್ಕಿಂತ ಮೊದಲು ವಿಚಾರ ಮಾಡ್ಬೇಕಿತ್ತಪ್ಪ ನೀನು.
ಏನಲ್ಲೇ ಎಟ್ ಎಟ್ರ ಇದದ್ರಲ್ಲಿ ಏನು ಮಾಡಿತ್ತಲ್ಲ ನಿನಗೆ ಅದು ಮೂಕು ಪ್ರಾಣಿ?
ಅಯ್ಯಪ್ಪ ಹತ್ತ ಹತ್ತು ಹತ್ತಪ್ಪ ಬಕೆಟ್ನ ಹಾಕೊಂಡ್ ತಿಂದಿಲ್ಲ, ಅವಾಗ ವಿಚಾರ ಮಾಡ್ಬೇಕಿತ್ತು.
ದೇವ್ರು ಒಳ್ಳೇದು ಮಾಡ್ತದ ನಿಮ್ಗೆ. ಆ ದೇವ್ರೇನು ಮರಿ ಕೇಳ್ತದ? ಏನು ತಿಂದ? ಬದ್ನಿಕಾಯಿ ತಿಂತದ.
ಹಾಂ, ಇಟ್ಟು ಹಾಕೊಂಡ್ ಪೀಸ್ ಹಾಕೊಂಡ್ ತಿಂದಿಲ್ಲ ಅದ್ರದ್ದು, ಅವಾಗ ವಿಚಾರ ಮಾಡ್ಬೇಕಿತ್ತು.
ಪ್ರಾಣಿ ಹಿಂಸೆ ಮಾಡ್ಬೇಡ್ರು, ಮಾತಾಡಕ್ ಬರಂಗಿಲ್ಲ ಅವಕ್ಕ, ಸುಮ್ ಕಡ ತಿಂದ್ಬಿಡುದ.
ಹಾಂ ಆಯ್ತು ಆಯ್ತು ನಡಿ, ಹತ್ತು ಹತ್ತು.
ಥೂ ಎಂಥ ಜನಪ್ಪ, ಥೂ ಥೂ ನಾಲ್ಕು ಜನ ಪ್ರಾಣಿ ಹಿಂಸೆ ಮಾಡ್ತಾರ.
ಹೋ
ಏನು ಪಾಪ ಆ ಮೂಕ ಪ್ರಾಣಿ ದೇವ್ರು ಹೇಳ್ತದ ನಿಮ್ಗೆ ಬಂದು ಕಡಿದಂತೇಳಿ.
ಏ ನೀ ದುಡ್ಡು
ಹಾ ಹೇಳ್ರ ನಿಮ್ಮ ಹಾ ಹತ್ರ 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 ಏ ಮುದುಕಿ ಬಾ ಹತ್ತ.
ಅಲ್ಲೋ, ತಿನ್ನೋಕ್ಕಿಂತ ಮೊದಲು ವಿಚಾರ ಮಾಡ್ಬೇಕಿಲ್ಲ. ಹತ್ರ ಮಾತ್ರಮ್ಮ ಹತ್ರ ಅಯ್ಯ ಹತ್ತ ಮುದುಕಿ ಹತ್ತಾಳಪ್ಪ ನೀ ಒಳಗೆ ಸರಿ
ಪಾಪ ಮೂಕ ಪ್ರಾಣಿ ಹೊಡಿಯತ್ ಯಾರು ಹೇಳಿದ್ರಿ ನಿನಗ? ಅದೇನ್ ಮಾ ಪ್ರಾಣಿ ಮಾತಾಡ್ತಾವ ನಾವು?
ನೋಡ್ಬೇ. ಹಾಂ, ಬಕೆಟ್ನ್ಯಾಗ ಸಾಂಬಾರ್ ಹಾಕೊಂಡು ಕಿಸಿ ಮಸ್ತನ ಹೊಡೆದನ್ ಪೀಸ್ಗಳೆಲ್ಲ ಹಾಕೊಂಡು.
ಮೂಕ ಪ್ರಾಣಿ ಜೀವ ಹೊಡಿಬಾರ್ದು ಹಂಗ.
ಏ ನೀ ನೀ ಇಳಿಬೇಡ, ಹತ್ತು ನೀ ಮೊದಲು ಹತ್ತು ನಾ ಹತ್ತ.
ನನಗೆ ಆಗಲ್ತೋ, ನನಗೆ ಆ ಮರಿ ಬೇಕು, ಮರಿ ಬೇಕದು.
ಏ ಏ ಏ ಹತ್ತು.
ಆ ಸಣ್ಣ ಪರಿ ಎಲ್ಲೈತೋ ಪಾಪ, ಏನ್ ಮಾಡಿತ್ತ ಮರಿ ನಿಮಗ?
ಹಾಂ ಆಯ್ತು, ನಾ ಹೊಡಿತೀನಿ. ಯಾಕೆ ಇದು ಮಾಡ್ತೀನಿ ನೀನು ಮುಂಜಾನೆದ್ದು? ಒಟ್ಟು ನನಗೆ ನೀ ಚಂದ ಇರ್ಬೇಕು, ತ್ರಾಸ ಮಾಡ್ಕೋಬೇಡ. ಏ ಯವ್ವ, ಯಾವಾಗ ಬಂದಿ ಬಾ.
ನೀ ಯಾಕೆ ಕಸ ಬಳ್ಯಾಕತ್ತಿ?
ಇಲ್ಲ, ಅದು ನಿನ್ನೆ ದೇವರ ಮಾಡಿದ್ವಾ, ಸ್ವಲ್ಪ ಸುಸ್ತಾಗ್ಯಾಳ, ಅದಕ್ಕೆ ನಾನೇ ಸ್ವಲ್ಪ ಹುಡುಗಾತಿದ್ದೆ.
ಹಾ, ದೇವ್ರ ಮಾಡಿದ್ರಿ?
ಹ್ಞೂ ಮತ್ತೆ
ಯಾ ಯಾವ ದೇವ್ರ ಮಾಡಿದ್ರಿ?
ಏ ನಮ್ಮ ಮನೆ ದೇವ್ರ ಕೊರಿಯಮ್ಮಗ.
ಕೊರಮಂಗ್ ಮಾಡಿದ್ರಿ?
ಹ್ಞೂ ಮತ್ತೆ ಬ್ಯಾಟಿ ಮಾಡಿದ್ದೆ ನಾನು.
ಅಲ್ಲ, ನಾನು ಒಂದು ಮಾತು ಹೇಳಾರ್ದು ನಿಮಗೆ ನೀವು ದೇವ್ರ ಮಾಡಿ ಮುಗಿಸ್ಬಿಟ್ರೇನು?
ಆ ಮುದುಕಿ ಕೇಳಿಲ್ವ, ದೇವ್ರ ಹೇಳಕ್ಕಿ ಇಲ್ಲ ನಾಳೆನೇ ಮಾಡ್ಬೇಕು ನೀ ಅಂದಳು.
ಹಾಂ,
ಮತ್ತು ನೀ ಬರೋದು ಲೇಟ್ ಆಕ ಅಂತ ನಾನೇ ಮಾಡಿ ಮುಗಿಸಿದೆ.
ಅಲ್ಲಲ್ಲ, ದೇವ್ರಿಗೆ ಹರಕೆ ಕಟ್ಟಿದಾಕಿ ನಾನು.
ಮತ್ತು ನೀನು ಹರಕಿ ನಾ ತೀರ್ಸಿನಲ್ಲ.
ಏನ್ ತೀರ್ಸಿದಿ? ನಾ ಮುಂದೆ ನಿಂತ್ಕೊಂಡು ಪೂಜಾ ಮಾಡಿದಾಗ ಹರಕೆ ತೀರ್ತೈತಿ. ಆ ದೇವ್ರಿಗೆ ಹರಕೆ ಕಟ್ಟಿದ ಮೇಲೆ ಈಕೆ ನಿನ್ನ ಹೆಂಡ್ತಿಯಾಗಿ ಸಿಕ್ಕಾಳ.
ಹ್ಞೂ ಬೇ, ನಾನು ಅದೇ ಹೇಳತ್ತೀನಿ, ಮುಂದೆ ಸರಿ ಇಲ್ಲ. ಆಯಿ ಪಡ ಪಡ ಮಾಡಂದಳು, ಅದಕ್ಕೆ ನಾ ಲೇಟ್ ಮಾಡಲಿಲ್ಲ, ಪಟ್ಟಣ ಮಾಡಿ ಮುಗಿಸಿನಿ.
ನಿಮ್ಮ ಆಯಿ ಮಾತು ಕೇಳಿದೆ, ತಾಯಿ ಮಾತು ಕೇಳಲಿಲ್ಲ.
ಅಲ್ಲ ಬೇ, ನೀನೇ ನಿಮ್ಮ ಅಣ್ಣಗೆ ಆರಾಮಿಲ್ಲ ಹೋದಿ. ಹಾಂ, ಮುಂದೆ ದಿನಗಳು ಸರಿ ಇಲ್ಲ ಅಂದಳು, ಅದಕ್ಕೆ ಮಾಡಿನವ. ಏನೋ ಆಗಿದ್ದು ಆಗೈತೆ, ಎಲ್ಲ ಚಲೋನೇ ಆಗೈತಲ್ಲ.
ಹ್ಞೂ, ಇತ್ತಿತ್ಲಾಗ ನೀನು ನನ್ನ ಮಾತಾ ಕೇಳವಲ್ಲಿ, ಎಲ್ಲ ಹೆಂಡ್ತಿ ಹೆಂಗೆ ಕೇಳ್ತಾಳ ಹಂಗೆ ಮಾಡಕತ್ತಿ. ಆ ದೇವ್ರು ನನಗೆ ಸಾವಿರ ಯಾಕೆ ತರವಲ್ಲ ಅನ್ನಂಗಾಗೈತಿ ನೋಡಿ ನಾನು.
ಏ ತಣ್ಣಗೆ ಇನ್ನೊಂದು ನಾಲ್ಕು ದಿನ ಇದ್ದು ಬಾ ಹೋಗ್ಬೇ ನೀನು.
ಹ್ಞೂನಪ್ಪ, ಈಗ ತಾಯಿ ನಿನ್ನ ಕಣ್ಣಿಗೆ ಕಾಣಂಗಿಲ್ಲ.
ಬೇ ಏನೋ ಆಗಿದ್ದು ಆಗೈತಿ, ಎಲ್ಲ ಮಾಡೀವಿ, ಮಾಡಿ ಮುಗಿಸಿವಿ, ಸುಮ್ಮ ಬಾ, ಏನು ಒದರಾಡ್ಬೇಡ ಮುಂಜಾಳದ್ದು.
ನಡ್ರಿ ನಡ್ರಿ, ಮುಸುರಿ ಬಾಂಡೆ ಬಟ್ಟಿ ಎಷ್ಟೊಂದು ಬಿದ್ದಾವು, ಬರ್ರಿ ತಿಕ್ ಬರ್ರಿ.
I ಐ ಹ್ಞೂ ಹೋಗಲೋ ಹೋಗು, ಅಂಗಡಿಗೆ ಹೋಗಿ ಜಲ್ದಿ ಮಾಡಿ ಒಂದು ಮೊಸರಿನ ಪ್ಯಾಕೆಟ್ ತೊಗೊಂಬಂದ್ರೆ ತರಂಗಿಲ್ಲ. ಹೊಂಟ್ ನೋಡಿ ಹೆಂಡ್ತಿ ಕರ್ಕೊಂಡು ಹೆಂಡ್ತಿ ಸೆರಗಡ್ಕೊಂಡು ಕಿಸಿಂದ ಹೋಗು ಹೋಗು, ಅಲ್ಲಿ ಕುಂತು ಕಾಲು ಹೊತ್ತು ಹೆಣ ಎತ್ತಲಿ.
ಸ್ವಲ್ಪ ಮೈಕೈ ವ್ಯಾನಾಗ ಸ್ವಲ್ಪ ಅಷ್ಟೇ. ಹಾಂ ಹಾಂ
ಕೆಲಸ ಮಾಡಿ ಓಡಾಡಿವಲ್ಲ ಮೊನ್ನೆ.
ಏ ದೇವ್ರ ಚಲೋ ಆಯ್ತು.
ಚಲೋ ದೇವ್ರು ಚಲೋ ಆಯ್ತು. ಯಾಕೆ
ನಾವಿದ್ರ ಮತ್ತೆ ಚಲೋ ಆಗುದಿಲ್ಲ.
ಆದ್ರೆ ಸ್ವಲ್ಪ ನೀವು ದಾರು ಸ್ವಲ್ಪ ಜಾಸ್ತಿ ಕುಡಿದ್ರೆ ಅನಿಸ್ತದೆ ಅಷ್ಟೆ.
ಏನು
ನಾವ
ಏನು ಮಾತಾಡತ್ತೋ ಹೆಂಕ?
ಹ್ಞೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಓವರ್ ಮಾಡಿದ್ರೆ ಅಷ್ಟೆ.
ಸುಮ್ಮ ನಾ ಕುಡಿದ್ರು ನಮ್ಮ ಪೂರ್ತಿ ನಾವು ಅದೀವು.
ಏ ಯಾರಿಗೆ ನಂದಿಲ್ಪ, ಯಾರ ಮನೆ ಹಾಳು ಮಾಡಿಲ್ಲ ನಾವು, ನಮ್ಮ ಪಾರ್ಟಿಗೆ ಇದೇವಿ. ಚಂದ ದೇವ್ರು ಚಂದ ಆಗ್ಯದ ಹೇಳಿ ನಾನು.
ಊಟ ಮಾಡೀವಿ.
ಎಲ್ಲರಿಗೂ ಊಟ ಮಾಡ್ಯಾರ, ತುತ್ತು ಮಾಡಿ ತಿನ್ಸಿ ನಾ ಎಲ್ಲರಿಗೆ ತುತ್ತು
ದೇವ್ರ ಚಂದ ಅದ, ದೇವ್ರ ಚಂದ. ಅದ್ರದ್ದು
ಹಾಂ,
ಮಾಡಿ.
ಅದ್ರದ್ದು ಹೇಳಾಕತ್ತಿಲ್ಲೋ.
ಅಡಿಗೆನೂ ನಾವೇ ಮಾಡಿ.
ಕುಡುದು ಅದು ಏನು ನಿಮ್ಮ ಅವನ ಮ್ಯಾಗ ಸಾರೇ ಚೆಲ್ತಿಪ್ಪ. ಮತ್ತು
ಇರುವೆ ಹಳೆ ಮಾವ ಅಂದ್ರೆ ಇರುವಪ್ಪ, ಸಾರು ಚಲ್ತೇವೆ ನಾ, ಚಡ್ಡಿ ಕಳಿತೇವೆ ಮಾಮಂದ್ ಇರುವೆ ಅವು ಮಾಮ ಹಳೆ ಅಂದ್ರ
ಅಲ್ಲ, ಗಂಗಳದಾಗ
ಹೌದೌದು.
ಅವ ನನ್ ಚ ಹ್ಞೂ.
ಹಾಕೊಂಡು ಊಟ ಮಾಡೋದು ಬಿಟ್ಟು ಕೇಸಿಂದ ಬಕೆಟ್ನ್ಯಾಗ ಹಾಕೊಂಡು ಊಟ ಮಾಡಕತ್ತಿ.
ಅಲ್ಲ ಸ್ವಲ್ಪ ಇದು ಇರ್ಬೇಕು ಪ್ರೀತಿ.
ಏ ತಿಂದಿದ್ದು ಹಂಗ್ಸಾಕತ್ತೇನೋ ಹೆಂಕ ಯಾಕ ಅಲ್ಲೋ ಏನು?
ಏ ಹಂಗೇನಿಲ್ಲ, ಏ ಏ ಹಂಗೇನಿಲ್ಲ, ಆಗಿದ್ದಾಗೈತಿ.
ಅಲ್ಲ ತಿಂದಿದ್ದು ಹಂಗ್ಸಾಕತ್ತ ಬಕೆಟ್ನ್ಯಾಗ ತಿಂದಿ.
ಅಲ್ಲಲ್ಲೇ ಹಾಂ, ಎಂತೆಂಥ ಫಂಕ್ಷನ್ ಕರೆದ್ರೆ ಹೋಗಲ್ಲ ನಾವು.
ಆಯ್ತು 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 ಆಯ್ತು, ಏನೋ ಆಗ್ಯದ ಬಿಡಪ್ಪ ಮರ.
ನಿನಗೆ ನೀ ಕರೆದ್ರೆ ಒಂದು ಮಾತಿಗೆ ಬಂದಿ ನಾವು.
ಆಯ್ತು, ಸಾವಿರ ರೂಪಾಯಿ ದಾರು ಕುಡಿದ್ರು ನಿಮಗೆ ನೆನಪಿಲ್ಲ, ಏನು ಹೇಳ್ತಿರೋ ನೀವು?
ಸಾವಿರ ರೂಪಾಯಿ ಎಲ್ಲ ಕುಡಿಸಿರ್ಬೇಕು.
ಏ ತಿಂದಿದ್ದು ಉಂಡಿದ್ದು ಹಂಗ್ಸಾಕತ್ತನಪ್ಪ ಇವ.
ಏ ಏ ಇಲ್ಲ ಇಲ್ಲ ಬಾಪ, ಇಲ್ಲ ಬಾ, ಇಲ್ಲ ಬಾ, ಕುಂದ್ರಿ ಕುಂದ್ರಿ.
ಏನು ತಿಂದಿದ್ದು ಉಂಡಿದ್ದು ಹಂಗಸ್ತಾರ ಏನು?
ತೀರಾ ಆಯ್ತಪ್ಪ, ಯಾರು ಮಾಡ್ಲಾರ್ದ ಮಾಡ್ಬಿಟ್ಟನ್ ಬಾ ಇವ.
ನಾ ಸಣ್ಣದಾಗ ಎಷ್ಟು ತಿನ್ಸಿಲ್ಲ ನಿನಗೆ,
ಹಾಂ,
ಏ ಆಯ್ತು ಬಿಡಪ್ಪ, ಆಯ್ತು ಬಿಡು.
ಹಂಗಸ್ತೀನೇನು?
ಲೆಕ್ಕ ಹಿಡಿತ ನಾನು ಒಂದು ರೂಪಾಯಿದಾರ.
ಏನು ಮಾಡಿದ್ದು ಹೇಳಾಕತ್ತೀರಪ್ಪ ನೀವು, ಹಿಂಗೆ ಮಾಡಿದ್ರಪ್ಪ ಅಂತೇಳಿ. ಏನು ನೀವು ಮಾಡಿದ ನಾ ಫಂಕ್ಷನ್ ಚಲೋ
ಫಂಕ್ಷನ್ ಚಲೋ ಆಯ್ತಲ್ಲ?
ಬಿಡು ಬಿಡು ಸಾಕು.
ಆಯ್ತು.
ಫಂಕ್ಷನ್ ಮಸ್ತ್ ಆಯ್ತು, ಮಟನ್ ಗಿಟನ್ ಚಲೋ ಕೂತಿತ್ತು ಅವನು.
ನಾವೇ ಅಡಿಗೆ ಯಾರು ಮಾಡ್ಯಾರ? ನಾವೇ ಮಾಡೀವಿ.
ಎಲ್ಲದ ನಿಮ್ಮ ಅಪ್ಪ ಎಲ್ಲಿ ಹಸಿ ಮಟನ್ ಬಾಯ್ ಹಾಕತ್ತಿದ್ದಪ್ಪ ಆಡಿಗೆ ಮುಂದಿಗೆ.
ಹಾಂ, ಹಸಿ ಹಸಿ ಮಟನ್ಗೆ
ನಮ್ಮಪ್ಪ ಬಂದಿದ್ದೇನ?
ಅದು ನೆನಪಿಲ್ಲ ಸಂಗ್ಯಾ. ಮತ್ತು ನಾ ಹೆಂಗೆ ಹೇಳಿ ಹೇಳ?
ಬಂದಿದ್ದಾಳ ಬಂದಿದ್ದ.
ಮತ್ತು ತಂದಿಲ್ಲ, ಅಲ್ಲೇ ಬಿಟ್ಟು ಬಂದೀವಲ್ಲ.
ಆಡ್ ಮರಿ ತಂದ್ರ ಹೊಳ್ಳಿ ನೀವು. ಹಾಂ ಹೋಗ ಕರ್ಕೊಂಡವ್ರು ಬಿಟ್ಟು ಬಂದ್ರೆ ಹೆಂಗಲೇ ತರ್ಬೇಕಿಲ್ಲ ನೀವು ಹೊಳ್ಳಿ.
ಅಲ್ಲ ಹುಡ್ಕ್ಯಾಡ್ಕೊಂಬೇನ?
ನೋಡು ಮಾಡ ಮುಂದೆ ಹೋಗು. ಮತ್ತು ಯಾವ ದೇವ್ರು ಇಲ್ಲಿ ಈಗ ಸದ್ಯದಾಗ ಮತ್ತೆ ನಿಮ್ಮ
ಏ ಇನ್ನೊಂದು ಐದಾರು ವರ್ಷ ದೇವ್ರ ಮಾಡೋದಲ್ಲ ದೋಸ್ತ, ನಾವು ಮುಗೀತು.
ನಿಮ್ಮ
ಏ ಇಲ್ಲ, ನಮ್ಮ ಬಿಟ್ಟೆ ಬಿಟ್ಟೇವಿ ಯಾವಿಲ್ಲ. ಅಲ್ಲ ನಿಮ್ದು
ನಮ್ಮ ನಮ್ಮ ಮನ್ಯಾಗ ನನಗೆ ಕೂಳು ಹಾಕೋದು ಹೆಚ್ಚ, ನಮ್ಮ ಊರ್ ಮಂದಿ ಕೂಳು ಹಾಕೋದು ಎಷ್ಟು ಸಾಧ್ಯ ಹೇಳು? ನಮ್ಗೆ ಹಾಕೋದು ಹೆಚ್ಚ.
ಮಾಡ್ಬೇಕು ಅಂದ್ರೆ ನಾವು ಮಾಡ್ಬೇಕು.
ಹಾಂ ಮಾಡೋ ಮಾಡೋ ನಮ್ಮ ದೇವ್ರು ಕೊಡಂಗಾಲಿ, ಮಾಡಂಗಾಲಿ, ತಿನ್ನಂಗಾಲಿ, ತಿನ್ಸಂಗಾಲಿ ಆಲಿ.
ಮಾಡ್ ಮಾಡ್ ಮಾಡ್.
ಹಾಂ ಸರ್. ಏ ಇಲ್ರಿ, ನಾಮಿನೇಷನ್ ಮಾಡಿ ಬಂದ್ಬಿಟ್ಟಿನಿ ರೀ ಈಗ. ಹಾಂ ಹಾಂ ರೀ, ಎಲ್ಲ ಬ್ಯಾನರ್ ಪಾನರ್ ಕಟ್ಸಕ್ಕೆ ಹೇಳ್ಬೇಕು ಹುಡುಗರಿಗೆ. ಹಾಂ ರೆಡಿ ಮಾಡ್ಸೀನಿ ರೀ. ಹಚ್ತೀನಿ ತೋರಿ ಸರ್, ಮತ್ತೆ ಹಚ್ತೀನಿ.
ಬೀಗ್ರ ನೀವು ಸೋಲ್ಬೇಕ್ರಿ, ಸಾರಿ ನೀವು ಗೆಲ್ಬೇಕ್ರಿ.
ಏನು ಮಾಡ್ತೀರಿ ಗೊತ್ತಿಲ್ಲ, ಒಟ್ಟು ಈ ಸಲ ಮಾತ್ರ ನಾ ಈಗ ಇಲೆಕ್ಷನ್ ಗೆದೇಬೇಕು ಒಟ್ಟು.
ಏ ಗೆಲ್ಲಿಸ್ತೇನ್ರಿ ನಾನು. ಅದೆಲ್ಲ ಹೋಲ್ಬಿಡ್ರಿ, ಮೊನ್ನೆ ಕಟ್ಟಿ ಕಂಪ್ನಿ ಹುಡುಗರ ಜೊತೆ ಆಟಾಡ್ತೀರಿ ನೀವು.
ಅದು ಯಾಕೆ ಗೊತ್ತೇನೋ, ಅವ್ರದ್ದು ಸ್ಟ್ರಾಟರ್ಜಿ ಏನೈತಿ ತಿಳ್ಕೊಬೇಕಾಗಿತ್ತು ನಾ. ಅವ್ರು ಯಾರ್ಯಾರು ಹೆಂಗೆ ಹೆಂಗೆ ಅದಾರ, ಹೆಂಗೆ ಹೆಂಗಿಲ್ಲ, ಯಾರು ಎಷ್ಟಕ್ಕೆ ಬಾಳ್ತಾರ, ಎಷ್ಟಕ್ಕೆ ತೂಗ್ತಾರ ತಿಳ್ಕೊಂಬಂದಿನ.
ಹ್ಞೂ ಹ್ಞೂ ಹ್ಞೂ
ಅವನ ಹಿಂದೆ ಏನೈತಿ ಈಗ ನೋಡ, ಈಗ ಅವನು ಎಲ್ಲ ತಿಳ್ಕೊಂಡ್ ಬಂದ್ಬಿಟ್ಟಿನ.
ಅವ್ರದ್ದು ವೀಕ್ನೆಸ್ ಸ್ಟ್ರೆಂತ್ ಎಲ್ಲ ಗೊತ್ತದಂಗೆ ಐತಿ ನಿಮಗೆ.
ಒಟ್ಟ ತಲೆ ಕೆಡ್ಸೋಬೇಡ ಹಳೆದವ್ರು.
ಹಾಂ ರೀ ಹಾಂ ರೀ.
ನನಗೇನು ಗೊತ್ತನು, ಒಟ್ಟು ಆ ಊರಾಗ ನನಗೆ ಸಪೋರ್ಟ್ ಬೇಕು.
ಹ್ಞೂ
ಆ ಊರಾಗ ಅವಂಗ ಆಗ್ಲಾರ್ದವ್ರು ಯಾವ ಹುಡುಗರು ಅದಾರ ನೋಡು, ಅವ್ರು ನಮ್ಮ ಕಡೆ ಜಕ್ಕು.
ಅವ್ರ ಅಪೋಸಿಟ್ ಇಲ್ರಿ, ಅವ್ರ ಕಂಡು ಉರ್ದು ಬರ್ತಾನೆ ನೋಡ್ರಿ ಅವ್.
ಹಾಂ, ಅವ್ರ ಅಪೋಸಿಟ್ ಕರ್ಸು ಅವ್ರನ್ನ, ಕರ್ಸು ಅವ್ರನ್ನ ಕರ್ಸು.
ಅವ್ನು ಕರ್ಸೋಣ್ರಿ.
ಈ ಎಲೆಕ್ಷನ್ ಮಾತ್ರ ನಾವು.
ಹಾಂ ಹೇಳ್ರಿ. ಹೌದ್ರಾ? ಹಾಂ ಬರ್ತೀನಿ ಬರ್ತೀನಿ, ಆ ಕಡೆ ಬರತ್ತೀನಿ ರೀ. ಹಾಂ ಆಯ್ತು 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 ರೀ. ಹಾಂ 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 ಆಯ್ತು ಆಯ್ತು. ಯಾಕೆ ಗೋಳೆ ಹೆಂಗೆ ಗಂಡಸತ್ರ ಆಗತ್ಲೆ ಕೂತಿ?
ಅದೇನು ಕೇಳ್ತಿ ಮಾವ, ಮೊನ್ನೆ ಕಾರ್ ತೊಗೊಂಬರಾಕತ್ತೀನಿ, ಐದು ಸಾವಿರ ರೂಪಾಯಿ ಗಾಡಿ ಹಾಸಿನ ಅಂತ ಐದು ಸಾವಿರ ರೂಪಾಯಿ ಕಸ್ಕೊಂಡ್ಬಿಟ್ರು.
ಹಾಂ ಹಾಂ
ಕಟ್ಟಿ ಕಂಪ್ನ್ಯಾಗ ಕುಂದಿರ್ತಾರಲ್ಲ ಅಲ್ಲಿ ಕಟ್ಟಿ ಮ್ಯಾಗ.
ಅಬ್ಬಾ ಅಬ್ಬಾ ಅಬ್ಬಾ, ಕಟ್ಟಿಗೆ ನಮ್ಮ ಊರನವ್ರ?
ಹಾಂ, ಬರಾತ್ತೀನಿ ಗಾಡಿ ಹಾಸಿನ ಅಂತೇಳಿ ರೊಕ್ಕ ಕಸ್ಕೊಂಡ್ಬಿಟ್ರು ಐದು ಸಾವಿರ ರೂಪಾಯಿ.
ನೀ ಯಾಕೆ ಅವ್ರ ಕೈ ಸಿಕ್ಕಿ?
ಗಾಡಿ ನಂದಲ್ಲ, ಕಂಪ್ಲೇಂಟ್ ಕೊಡ್ಬೇಕಂತ ಹೋದೆ, ಗಾಡಿ ನನ್ನ ಹೆಸರು ಮ್ಯಾಗಿಲ್ಲ.
ಹಾಂ ಅಬ್ಬಾ ಅಬ್ಬಾ ಹಿಂಗೆ ಮಾಡ್ಯಾರ ಅವ್ರ ಕಳ್ಳ ಮಕ್ಕಳು.
ಹ್ಞೂ,
ಏ ಅವ್ರು ಹಿಂಗೆ ನಿನ್ನ ಮೋಸ ಮಾಡ್ಯಾರ ಅಲ್ಲ.
ಮೋಸ ಮಾಡ್ಯಾರ ಹಿಂಗೆ.
ಇವಳು ಬಾಣ ಮಾಡ ಬಾವ್ರಿ, ಬರಬರ್ ಮಾಡ್ತೀನಿ ಬಾವ್ರಿ.
ರೊಕ್ಕ ಇಸ್ಕೊಂಡ್ರೆ ಹೊಡೆದಾರ ಮತ್ತೆ ನನಗೆ, ಹೊಡೆದ ಕಿಸಿ ರೊಕ್ಕ ಇಸ್ಕೊಂಡಾರ,
ಹಾಂ ಏ ಭಾಳ ಡೇಂಜರ್ ಅದಾರ ಒಳ್ಳೆ ಅವ್ರು, ನಿಮ್ಗೆ ಗೊತ್ತಿಲ್ಲ.
ಭಾಳ ಮೋಸ ಮಾಡಿದಾರ ನನಗೆ.
ನೀ ಏನು ತಲೆ ಕೆಡ್ಸಬೇಡ, ನನಗೆ ಬಿಟ್ಬಿಡ ವಿಚಾರ.
ಹ್ಞೂ, ಏನು ಮಾಡ್ಬೇಕು ಮಾನ್.
ನಮಸ್ಕಾರ ರೀ.
ನೋಡಿ ಬಂದೇ ಬಿಟ್ಟು ನೋಡಲ್ಲಿ.
ನಮ್ಮ ಹಳೆ ರೀ.
ಹಾಂ, ಇವ್ರು ಇದ್ರು.
ಇವ್ರ
ಏ ಅದನ್ನೇನು ತಲೆ ಕೆಡ್ಸೋಕ್ ಹೋಗ್ಬೇಡ, ನಿನ್ನ ರೊಕ್ಕ ನಾ ಕೊಡ್ತೀನಿ.
ಹಾಂ ಹಾಂ, ರೊಕ್ಕ
ನಾ ಅವತ್ತು ಬೇಕಂತ ಮಾಡೀನಿ, ಏನು ತಲೆ ಕೆಡ್ಸೋಕ್ ಹೋಗ್ಬೇಡ.
ಅವತ್ತು ಆಕ್ಸಿಡೆಂಟ್ ಆಗನ?
ಹ್ಞೂ ಅಲ್ಲ ಹಾಸಿನ ಅಂತೇಳಿ
ಅವತ್ತ ಆಕ್ಸಿಡೆಂಟ್ ಆಗಿತ್ತು, ಮುದ್ದಮ್ ನಾವೇ ಒಂದು ರೊಕ್ಕ ಕಸ್ಕೊಂಡು ಅವ್ರಿಗೆ ಸುಮ್ಮ ಹಂಗೆ ಮಾಡಿದ್ದೆ ಒಳ, ಅದನ್ನೊಂದು ಪ್ಲ್ಯಾನ್ ಮಾಡಿ ಅವ್ರಿಗೆ ಕೊಟ್ಟಿದ್ದೆ ನಾನು.
ಯಾರು ಆಕ್ಸಿಡೆಂಟ್ ಆಗೈತ್ರಿ? ಸುಮ್ಮ ಆಮೇಲೆ ಹೇಳ್ತೀರ.
ನೀನು ರೊಕ್ಕ ಕೊಡ್ತೀನಿ, ತಲೆ ಕೆಡ್ಸೋಕ್ ಹೋಗ್ಬೇಡ.
ಓ ಅವ್ರ ಪ್ಲ್ಯಾ
ಈ ಸತ್ ಬರೀ ಇಲೆಕ್ಷನ್ ಅಡ್ಡೆ ಮಾತಾಡ್ರಿ. ಒಟ್ಟು ಏನು ಮಾಡ್ತೀರೋ ಗೊತ್ತಿಲ್ಲ, ನಾ ಮಾತ್ರ ಈ ಸಲ ಇಲೆಕ್ಷನ್ದಾಗ ಗೆದಿಬೇಕು. ಒಟ್ಟು ನಾನು ಸಪೋರ್ಟ್ ಇರ್ಬೇಕು ನೀವು.
ನಾನು ರೊಕ್ಕ ಕೊಡ್ಸ್ರಿ ಹಂಗೆ.
ಏ ರೊಕ್ಕ ಏನು ಮಾಡ್ತೀಯ ಅಂದ್ರೆ ಕೊಡ್ತಾರ.
ಅದೇನು ತಲೆ ಕೆಡ್ಸೋಬೇಡ, ಕೊಡ್ತತ್ತಳ, ತಲೆ ಕೆಡ್ಸೋಬೇಡ.
ಅಲ್ರಿ. ಮತ್ತು ನಿಮ್ಗೆ ಗೆಲ್ಲಿಸ್ಕೊಡ್ತೇವೆ, ಮತ್ತು ನಮ್ಗೇನು ಕೊಡೋರು ನೀವು?
ಅಲ್ಲೋ ನಾ ಗೆದ್ರೆ ನೀವು ಗೆದ್ದಂಗಲ್ಲೇನ?
ಗೆದ್ದಂಗೆ ಕರೆ, ಮತ್ತು ನಮಗೆ ನಮಗೂ ನಾವು ಬೀದಿ ಕುಟುಂಬ ಕುಟುಂಬ
ತಲೆನೇ ಕೆಡ್ಸೋಳಕ್ ಹೋಗ್ಬೇಡ್ರಿ. ನಿಮ್ಗೆ ಎಲ್ಲರಿಗೆ ಥೈಲ್ಯಾಂಡ್ನಾಗ ಒಂದೊಂದು ಆಶ್ರಯ ಯೋಜನೆ ಪ್ಲಾಟ್ ಕೊಡಿಸ್ತೀನಿ, ಆರಾಮ್ ಇರಕತ್ರಿ ನೀವು.
ಥೈಲ್ಯಾಂಡ್ನಾಗ ಬಸ್ ಹೋಗಲ್ರಿ ಥೈಲ್ಯಾಂಡ್ಗೆ.
ನಿಮ್ಮನ್ನ ಫ್ಲೈಟ್ನಾಗ ಕಳಿಸ್ತೀನಿ, ಆಶ್ರಯ ಯೋಜನೆ ಮನೆ ಅಲ್ಲಿ ಮಾಡಿಸ್ತೀನಿ.
ಏರೋಪ್ಲೇನ್ ಏರೋಪ್ಲೇನ್ ಬಸ್ನ ಹೋದ್ ಮರ್ತು
ವಿಮಾನದಾಗ.
ಹಾ
ಬಿಡೇನ.
ನಮ್ಮ ಊರ ಮತ್ತು ಫ್ಲೈಟ್ ಲ್ಯಾಂಡಿಂಗ್ ಇಲ್ಲಲ್ರಿ.
ಒಟ್ಟ ತಲೆ ಕೆಡ್ಸೋಬೇಡ, ಕರ್ಕೊಂಡು ಹೋಗೋ ನಾ ಮನೆ ಕೊಟ್
ಎಲ್ಲ ಲ್ಯಾಂಡ್ ಹಾಕದ ಅಲ್ಲೇ ಕರ್ಕೊಂಡು ಹೋಗಿ ನಿನಗೆ ಥೈಲ್ಯಾಂಡ್ ಕಳಿಸ್ತಾನ ಆಯ್ತಾ?
ಏನು ಮಾಡ್ತೀರಿ ನನಗೆ ಗೊತ್ತಿಲ್ಲ.
ಹಾಂ ರೀ ಹಾಂ ರೀ.
ಇಲೆಕ್ಷನ್ ನಿಂತಿಲ್ಲ, ವೋಟಿಂಗ್ ಆಗಿಲ್ಲ, ಏನೂ ಇಲ್ಲಾರ್ದನ ಮೆಂಬರ್ ಮೆಂಬರ್ ಅಂತ ಅಡ್ಡಾಡಕತ್ತ ನಾವು ಮುತ್ತಾಪ.
ಗುಲ್
ಅವನು ಮಾತ್ರ ಬಳಸ್ಬೇಕು.
ಹಾಂ ರೀ, ಬಿಡ್ಸಮ್ರಿ.
ಅವ್ನು ಬಿಳ್ಸೋದು ಏಟದ್ರಿ, ಅಡ್ವಾನ್ಸ್ ಗುಲಾಲ್ ಹಾರಿಸ್ಬಿಡು ಮತ್ತು ನೀವು ಏನು ಅಂತೇಳಿ ಯಾಕೆ ತಲೆ ಕೆಡ್ಸುತ್ತೀರಿ ನೀವು? ಅಣ್ಣ ನಿಮ್ದು ಗುರುತೇನ್ರಿ ಅಣ್ಣ?
ಐತಲ್ಲ ಅಲ್ಲಿ ಗೆಣಸ.
ಅದು ಒಂದೇ ಮಿಸ್ ಆಗೈತೆ ನೋಡ್ರಿ ಗುರುತೊಂದು. ನಮ್ಗೆ ಒಂದು ಸ್ವಲ್ಪ ಇದು ಮಾಡ್ಬೇಕಿತ್ತು, ಮೂಲಂಗಿ ಆಗ್ಬೇಕಿತ್ತು ಗುರುತ.
ಏನು ಗುರುತ? ಏನು ಏನು ಮಾತಾಡ್ತೇವೆ ನಿನಗೆ? ಗೆಣಸ ಅಂದ್ರೆ ಗೆಣಸದ ಬಗ್ಗೆ ಗೊತ್ತದ ನಿನಗೆ? ಹಾಂ, ಎರಡೇ ಎರಡು ಗೆಣಸ್ ತಿಂದ್ರೆ ಅವ್ನು ಹೊಟ್ಟೆ ತುಂಬಿಡ್ತದ.
ಏನು ಏನು
ಮುಲ್ಲಂಗಿ ತಿಂದ್ರೆ ಹೊಟ್ಟೆ ತುಂಬ್ತಾನ ಬಾಯ್ ಎಸಿ ಇಸ ಸಾಕದ.
ಅಲ್ಲೋ ಗೆಣಸ ಸ್ವೀಟ್ ಇರ್ತೈತಿ.
ಹಾಂ ರೀ.
ಗೆಣಸ ಅದಕ್ಕೆ ಯೂಸ? ಹೋಳ್ಗಿ ಮಾಡ್ಕೊಂಡ್ ತಿನ್ಬೋದು. ಗೆಣಸಿನ ಹೋಳಿಗೆ ತಿಂತಿ, ಮೂಲಂಗಿ ಹೋಳಿಗೆ ತಿಂತೇನಿ.
ಓಹೋ ಹೋ. ಏ ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಸ್ವೀಟ್ ಇರ್ತೈತಿ, ಚಲೋ ಇರ್ತೈತಿ.
ಹಾಂ ರೀ ಹಾಂ ರೀ ಹಾಂ ರೀ.
ಅದಕ್ಕೆ ಸರ್ಕಾರದವ್ರು ಕೊಟ್ಟಾರ ಇಟ್ಕೊಂಡಿನಿ. ಅದೆಲ್ಲ ಬಿಡ್ರಿ, ಒಟ್ಟು ಇಲೆಕ್ಷನ್ದಾಗ ನನ್ಗೆ ಗೆಲ್ಸುದ್ ನೋಡ್ರಿ.
ಅಷ್ಟೇ ಅಷ್ಟೇ ಅಷ್ಟೇ.
ಆಯ್ತು ಆಯ್ತು ಊರಿಗೆಲ್ಲ ಗೆಣಸು ಹಂಚ್ಬಿಡಮ್ರಿ ಎಲ್ಲ.
ನಮ್ಮ ಊರಿಗೆಲ್ಲ ಈಗ ಹಂಚ್ಬೇಕು ನಾವು ಸದ್ಯ
ಅದೇ ಈಗ ಹಂಚಮ್ಮ ಎಲ್ಲ ಓಟ್ ನಿಮಗೆ, ಗ್ರಾಮ ಪಂಚಾಯತಿ ಎಲ್ಲ ಓಟ್ ನಿಮಗೆ ಬೀಳ್ತಾವ ಓಟ್.
ನಿಮಗೆ ರೀ.
ಬೇಕಾದಟ್ಟು ಖರ್ಚಾಲಿ ಹೊಲ ತುಂಬ ಗೆಣಸ ಹಾಕಿನಿ, ಇಡೀ ನಾಲ್ಕು ಎಕರೆ ಹೊಲ ಗೆಣಸ್ ಕಿತ್ಕೊಂಬರ್ರಿ,
ಹಾಂ
ಹಾಂ ರೀ.
ಇಡೀ ಊರಿಗೆ ಹಂಚ್ರಿ. ಒಟ್ಟು ನಾ ಮಾತ್ರ ಗೆದಿಬೇಕು.
ಆಯ್ತು ರೀ.
ಆಯ್ತು ರೀ.
ತೋರ ಹಡ ಪೂರಾ ನಾಲ್ಕು ಎಕರೆ ಪೂರಾ ಗೆಣಸ ಅದ, ಬೇಕಾದಟ್ಟು ಹಡ್ಕೋರಿ.
ಕೃಷ್ಣಪ್ಪ ಅಣ್ಣನಿಗೆ, ಕೃಷ್ಣಪ್ಪ ಅಣ್ಣರ್ ಗುರುತಾದ ಗೆಣಸಿಗೆ, ಕೃಷ್ಣಪ್ಪ ಅಣ್ಣರಿಗೆ, ಕೃಷ್ಣಪ್ಪ ಅಣ್ಣನಿಗೆ, ಕೃಷ್ಣಪ್ಪ ಅಣ್ಣನ ಗುರುತಿಗೆ.
ಗೆಣಸಿಗೆ
ನಿಮ್ಮ ಓಟ್ ನಮಗ, ನಮ್ ಗೆಣಸ್ ನಿಮಗ.
ಯಾಕಪ್ಪ ಕಟ್ಟಿ ಕಂಪನಿ?
ಹಾ, ನಿಮ್ಮ ಓಟ್ ನಮಗ, ನಮ್ ಗೆಣಸ್ ನಿಮಗ. ಓಟ್ ಹಾಕ್ರಿ.
ಏನ್ರಿ ಅಣ್ಣ, ಏನ್ರಿ ಇದು?
ಎಲೆಕ್ಷನ್ ನಿಂತೀನಿ ನಾನು.
ನಮ್ಮ ಮುತ್ತಪ್ಪಣ ನಿಂತಿದ್ರಲ್ರಿ.
ಮುತ್ತಪ್ಪನ ಅಪೋಸಿಟ್ ಬರ್ಬೇಕಲ್ಲಪ್ಪ ಅವ.
ಹಾ, ಬರ್ಲಿ ಬರ್ಲಿ.
ಅಲ್ಲಿ ಅಣ್ಣ, ನಮ್ ಜೊತೆನೆ ಚೋಡ ಗಿಡ ತಂದು ನಮಗೆ ಇಟ್ಟಲ್ಲ.
ಏ ನಿಮ್ ಬೀಗ್ರು ಹೋಗ್ಯಾರಲ್ಲ ಅಲ್ಲೇ.
ಯಾಕಡೆ ಕೂಳ್ ಸಿಗ್ತದ ಆ ಕಡೆ ಹೊಳ್ತಾನ.
ಏ
ನಮ್ಮ ಮಳೆ ಅದನವ.
ಹಾ, ಒಲೆ ಅವನಪ್ಪ ಚಪ್ಪರ್ ಮನಿ ಕೋಸಪ್ಪ.
ಏನು ನೀನು?
ನಾವೇನಿದ್ರು ಇವ್ರ ಸಪೋರ್ಟ್ ಸದ್ದ ವಿರುದ್ಧ ನಾ ಒಟ್ಟ.
ಮುತ್ತ ಅಲ್ಲಲ್ಲ, ನಿನ್ನ ಕುಬ್ಸಕ್ ಮುತ್ತಪ್ಪಣ ಬಂಗಾರ ಹಾಕಿದಲ್ಲ.
ಅವ್ನು ಬಂಗಾರ ಒಂದ್ ಇದ್ರಾಗ ಇಟ್ಟು ಅಂತೇಳು. ನಮಗ ಕೃಷ್ಣ ಬಣ್ಣರು ಒಂದ್ ಸೈಡ್ ಕೊಡಿಸ್ತಾರೆ ಥೈಲ್ಯಾಂಡ್ನಾಗ.
ಸೈಟಾ?
ಆಶ್ರಯ ಯೋಜನೆ ಪ್ಲಾಟ್ ಕೊಡಿಸ್ತೀನಿ ನಮ್ಮ ಎಲ್ಲರಿಗೂ ಒಂದೊಂದು.
ಅಣ್ಣ, ನಮಗೂ ಕೊಡಿಸ್ತೇನಣ್ಣ?
ಬಾ ಬಾ ಬಾ, ಏ ಗೆಣಸ.
ನನಗೆ ಕೃಷ್ಣಪ್ಪ ನನಗೆ.
ಏ ಯಾಕೋ ಏನ್ ತಿನ್ನತಿ? ಏ ಶೇಂಗಾ ಬೆಲ್ಲ ಏನ್ ತಿಂತಿ? ಗೆಣಸ್ ತಿನ್ನೋ ನೀನು. ಓಟಿನ ಕಾರ್ಡ್ ಐತಿಲ್ಲ? ಹಾ, ಓಟ್ ನನಗೆ ಹಾಕ್ಬೇಕು ನೋಡು. ಗೆಣಸಿನ ಗುರ್ತಿ ಓಟ್ ಹಾಕೇನ? ತಗೋ ಗೆಣಸ.
ನೀ ಎಲ್ಲಾರಾಗ ಆ ಮುತ್ತಪ್ಪಣ್ಣಗೆ ಏನಾರ ಕಟ್ಟಿ ಕ್ಯಾಂಪ್ನವ್ರಿಗೆ ಏನಾರ ಓಟ್ ಗಿಟ್ ಹಾಕಿದೀನಿ, ಹೊಡಿತೀನಿ ಗ್ಯಾರಂಟಿ. ಕೃಷ್ಣಪ್ಪ ಗೆಣಸಿನ ಗುರ್ತಿಗೆ ಬಟನ್ ಒತ್ತಬೇಕು.
ಗೆಣಸಿಗೆ ಓಟ್ ಹಾಕು ಏನ?
ನನ್ ಮದ್ವೆ ಯಾರು ಮಾಡ್ಸಿತ್ತೀರಿ? ಅವ್ರಿಗೆ ಒಟ್ಟಾಕ್ತ.
ಲಗ್ನ ಯಾರು ಮಾಡಿಸ್ತಾರ ಅವ್ರಿಗೆ ಓಟ್ ಹಾಕ್ತೆ? ನಾನೇ ಮಾಡಿಸ್ತೀನಿ, ನನಗೆ ಓಟ್ ಹಾಕು. ನಾ ಗೆದ್ದ ಮರುದಿವ್ಸ ನೀನ್ ಲಗ್ನ ತಲೆ ಇಟ್ಕೊಂಬಿಡಿ ಏನ? ಒಟ್ಟು ನನಗೆ ಓಟ್ ಹಾಕು. ಎಲ್ಲರಿಗೂ ಹೇಳಿ ನಿಮ್ಮ ಮನೆಯವ್ರಿಗೆ.
ಕೃಷ್ಣಪ್ಪಣ್ಣನವ್ರಿಗೆ.
ಸುಮ್ಮರ್ ನಾವು ಎಲ್ಲ ಮಾಡಿಸ್ತೀನಿ, ಸುಮ್ಮರ್ ನಾವು.
ಬಾರನ್ನ ಗನಸತ್ತೀನಿ ನಾನು.
ಏನು ಇಟ್ಟು ದಿನ ಶೇಂಗಾ ಬಲ್ಲ ಅಂತಿದ್ದು, ಇವತ್ತೇನು ಸಡನ್ ಗೆಣಸಿಗೆ ಬಂದಿ?
ಅವ್ರು ಹೊತ್ತಿನಾರ ನನ್ನ ಮದ್ವೆ ಮಾಡಿಸ್ತಾರೆ, ಅದಕ್ಕೆ ಗನಸ್ತೀನಿ ನನ್ನ.
ಯಾರು ಕೊಟ್ಟಾರ ಇದು?
ಹೊತ್ತಿನ.
ಯಾವ ಹೋಟ್ನವ್ರು?
ಹ್ಞೂ, ಗನಸು.
ಅಲ್ಲಿ ಇಟ್ಟು ದಿನ ಮತ್ತೆ ಶೇಂಗಾ ಬಲ್ಲ ತಿಂತಿದ್ದಿ ಗೆಣಸ?
ತಿನ್ನಂದಾರ, ನಿನ್ನ ಮದ್ವೆ ಮಾಡಿಸ್ತಾರಂತಂದ. ಏನು ತಿನ್ನ?
ಏನು?
ಗಣಸ.
ಬೇಡಪ್ಪ, ನೀ ಇಟ್ಕೊ. ಬೇಡ ಬೇಡ.
ನಾನು ಏನು ತಿನ್ನ?
ಬೇಡ ಬೇಡ್ರ, ಬೇಡ, ಸುಮ್ಮರು ಅಲ್ಲೇ.
ನಾನು ಏನು ತಿನ್ನ?
ಬ್ಯಾಡ ಮಾರ್ರೆ, ಸುಮ್ಮನೆ ನಿತ್ತಿನ ಗೆಣಸ. ಶೇಂಗಾ ಬರುತ್ತೆ ನೋಡು, ಗೆಣಸ್ ತಿನ್ನಾಗ್ತದಲ್ಲ ನೀನು.
ತಿನ್ನ.
ಬ್ಯಾಡ ಅಣ್ಣ, ಬ್ಯಾಡ ಅಣ್ಣ, ಬಿಡು.
ಅನ್ನ ಚಲೋ ಐತೆ ತಿನ್ನಣ್ಣ. ಅಣ್ಣ ಚಲೋ ಐತೆ ತಿನ್ನ. ಅಣ್ಣ ಚಲೋ ಐತೆ.
ಬ್ಯಾಡ ಅಣ್ಣ, ಅವ ತಿನ್ಸತಕ ಬಿಡಂಗ್ ಕಾಣಲ್ಲ ಅವ. ಇಲ್ಲ ಅಲ್ಪ, ನೀ ತಿನ್ನು.
ಅಣ್ಣ ನೀರು ತಿನ್ನಣ್ಣ.
ಬೇಡಪ್ಪ, ಬೇಡ.
ಅಣ್ಣ ನೀರು ತಿನ್ನಣ್ಣ. ಅಣ್ಣ ನೀರು ತಿನ್ನಣ್ಣ.
ಓ ಶೇಂಗಾ ಬಲ ಹುಡುಗ ತಿನ್ನು, ಗೆಣಸ್ ತಿನ್ನು ಗೆಣಸ್ ತಿನ್ನು ಹಂಗಾಯ್ತು. ಏನು ಎಲ್ಲಿ ಹೋಗ್ಯಾನ ಮುತ್ತಪ್ಪ?
ಫೋನ್ ಹಚ್ಚ.
ಹಚ್ಚಿ ನೋ ಮಾರ್ರೆ, ಎಲ್ಲ ಹೋಗ್ಯಾನ ತೊಂಬರೆ ಆ ಕಡೆ ಒಟ್ಟು.
ಬೇರೆ ಊರ್ದವ್ರು ಬಂದ್ ನಮ್ಮೂರಾಗ ಹಂಗಲ್ಲ, ಬೇರೆ ಊರ್ದವ್ರು ಬಂದ್ ನಮ್ಮೂರಾಗ ರಾಜಕೀಯ ನಡ್ಸಾಕತ್ತಾರ.
ಒಂದ್ ಸೈಡ್ ಮಾಡ್ಕೊಳಕತ್ತಾರ ಅವ್ರು.
ಏನಪ್ಪ?
ನೀ ಫೋನ್ ಹಚ್ಚ ಮುತ್ತಣ್ಣಗ.
ನಾವೇನ್ರ ಸುಮ್ಮಿದ್ರೆ ನಮ್ದೇನ್ ನಡೆಯಂಗಿಲ್ಲ ನೋಡು.
ಏ ಹಲೋ ಮುತ್ತಪ್ಪಣ, ಎಲ್ಲದಿ ಅಣ್ಣ ನೀನು?
ನಿನ್ನ ಹೇಳೋ ಬರಕತ್ತಾರ ಊರಾಗಿಲ್ಲಿ.
ಬಾರೋ ಮಾರ್ರೆ.
ಆ, ಏನಾಗ್ಯದ ಗೊತ್ತಾನೆ ಇಲ್ಲಿ? ಮಗ್ಗಲೂರವ್ರು ಬಂದು ಪ್ರಚಾರ ಮಾಡಾಕತ್ತಾರ, ಎಲೆಕ್ಷನ್ ಮಾಡಾಕತ್ತಾರ. ಕೃಷ್ಣಪ್ಪಣ್ಣ ಸೇರಿ ಮತ್ತು ನಿಮ್ಮ ನಮ್ಮ ತಿಪ್ಪಾರ್ ಬೀಗ್ರು. ಆ
ನೀ ಬಂದ್ರ ಬಾ, ಗೊತ್ತಾಗುತ್ತ.
ಎಲ್ಲದೀಗ? ಏ ಮಾಡಾಕತ್ತಾರ, ಆಲ್ರೆಡಿ ಪ್ರಚಾರ ಮಾಡಾಕತ್ತಾರ. ಗ್ಯಾನಸ್ ತಗೊಂಡು ಊರು ತುಂಬ ಅವ್ರು.
ಒಂದೊಂದ್ ಕಿಲೋ ಗೆಣಸ್ ಕೊಡತ್ತಾರ ಎಲ್ಲಾರ್ಗು.
ಬಾರ ಒಮ್ಮೆ ಹುಡುಗರ್ಲ ಆ ಕಡೆ ಉಂಟು ಐದೈದು ರೂಪಾಯಿ ಇಸ್ಕೊಂಡು. ಎಲ್ಲಿ ಕೇಳಿದ್ ನೀ ಬಾರ ಮರೆ, ಕ್ಯಾಂಡಿಡೇಟ್ ಇಲ್ಲ ಹ್ಯಾಂಗ್ ಪ್ರಚಾರ ಮಾಡಿ ನೀ ಬಾರಿ ಅಲ್ಲ, ನೀ ಇದ್ರ ಪ್ರಚಾರ ಮಾಡಿ. ಹಾ ಹೋಗೋ ಮಾರೆ ಹೋಗು.
ಬಾ ಬಾ ಜಲ್ದಿ ಬಾ.
ಇಲ್ಲಿ ಹೊಯ್ಕೊಳ್ಳೋದಾಗತ್ತದ ಊರ್ ಮಂದಿ ಕೂತಿಲ್ಲಿ.